ರೀ ಡೈರೆಕ್ಟ್ರೆ, ಒಳ್ಳೆ ಸಾಂಗ್ ಮಾಡಿದೀವಿ, ಒಳ್ಳೆ ಟ್ರೈಲರ್ ಕಟ್ ಮಾಡಿದೀವಿ, ಒಳ್ಳೆ ಸಿನಿಮಾ ಮಾಡಿದೀವಿ, ಒಂದು ಬ್ಲಾಸ್ಟ್ ಆಗಿ ಒಂದು ಪ್ರಮೋಷನ್ ಮಾಡ್ಬೇಕಲ್ರಿ, ಏನಾದ್ರು ವಿಚಾರ ಮಾಡ್ರಿ.
ಸರ್, ನಾನು ತಲೆ ಓಡ್ಸಾಕ್ತೀನಿ ರೀ, ಏನು ವಿಚಾರನ ಬರವಲ್ತು ನೋಡ್ರಿ.
ನಿನ್ ತಲೆ ಇದ್ರೆ ತಾನೇ ತಲೆ ಓಡ್ಸಕ್ಕೆ, ಸುಮ್ ಕೂತ್ಕೊಳ್ಳ ಮರಯ್ಯ.
ಪ್ರೊಡ್ಯೂಸರ್ ಸರ್ ನಮಸ್ತೆ ಸರ್. ನಾನೊಂದು ಕತೆ ಮಾಡಿದ್ದೀನಿ ಸರ್, ಕತೆ ಚೆನ್ನಾಗಿದೆ ಸರ್. ನೀವು ಕೇಳಿದ್ರೆ ಕಳೆದೋಗ್ಬಿಡ್ತೀರಾ ಸರ್. ಸರ್ ನೂರು ಕೋಟಿ ಪಕ್ಕಾ ಸರ್, ಹಂಡ್ರೆಡ್ ಡೇಸ್ ಪಕ್ಕಾ ಸರ್.
ಈಗ ಸದ್ಯಕ್ಕೆ ನಾವೊಂದು ಸಿನಿಮಾ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಆ, ಅದಾದ್ಮೇಲೆ ಒಂದು ಎರಡು ವೀಕ್ ಬಿಟ್ಟು ಬರ್ತೀಯಾ, ಓಕೆನಾ?
ಸರ್, ಮೊನ್ನೆ ಸಾಂಗ್ ರಿಲೀಸ್ ಮಾಡಿದಿವಲ್ಲ ಸರ, ಅದು ಬೇರೆ ಥರನ ಪ್ರಮೋಷನ್ ಮಾಡಕ್ರಿ, ಬ್ಲಾಸ್ಟ್ ಆಗ್ಬೇಕು ನೋಡ್ರಿ ಸರ.
ಸರ್ ಅದು ಸಾಂಗ್ ಅಂದ್ರಲ್ಲ ಸರ್ ಅವರು, ನಾನೊಂದು ಸಾಂಗ್ ಬರ್ತೀನಿ ಸರ್, ಆ ಸಾಂಗ್ ಕೇಳಿದ್ರೆ ಕಳೆದೋಗ್ಬಿಡ್ತೀರಾ ಸರ್ ನೀವು.
ಅಪ್ಪ, ನಮ್ ಸಾಂಗ್ ಪ್ರಮೋಷನ್ಗೆ ಒದ್ದಾಡ್ತಾ ಇದೀವಿ, ಇನ್ನ ನಿನ್ ಸಾಂಗ್ ತಗೊಂಡ್ ಏನ್ ಮಾಡೋದು? ಹೋಗಪ್ಪ, ಒಂದ್ ಎರಡು ವೀಕ್ ಬಿಟ್ಟು ಬಾ.
ಸಾಂಗ್ ಬರ್ತೇನಪ್ಪ, ಆನ್ ಸ್ಪಾಟ್ ಸಾಂಗ್ ಬರೀ, ನಿನ್ ಟ್ಯಾಲೆಂಟ್ ಏನೈತೆ ಅಂತ ನೋಡ್ತೀನಿ ನಾನು.
ಹಾಂ ಸರ್, ಹಾಂ ಸರಿ ಸರ್. ಸರ್ ಬರ್ದೆ ಸರ್, ಹೇಳ.
ಹೇಳಪ್ಪ.
ಹಾಂ, ಹಾಡು ಹಗಲಲ್ಲೇ
ಇದ್ದಕ್ಕಿದ್ದಂತೆ ಚಂದ್ರ ಮೇಲೆ ಬಂದಂತೆ. ಒಲವು ಜಾಸ್ತಿ ಆಗೋಗಿ ಪಾಪ ಹೃದಯಕ್ಕೆ ಭಾರ ಹೆಚ್ಚಾಗಿದೆ.
ರಪ್ಪ ರಪ್ಪ ರಪ್ಪ.
ನಾವು ಒಂದ್ ಸಾಂಗ್ ಮಾಡಿದೀವಿ ಸರ್, ದಯಮಾಡಿ ನೀವು ಅದನ್ನ ಕೇಳ್ಬೇಕು ಸರ್.